ಏನು ಮೊನ್ನೆ ನಡೆದಿರ್ತಕ್ಕಂತಹ ನೇಹಾ ಹಿರೇಮಠ ಅವರ ಕೊಲೆಯನ್ನು ಖಂಡಿಸಿ ಏನು ರಾಜ್ಯಾದ್ಯಂತ ಪ್ರತಿಭಟನೆಗಳು ತೀವ್ರವಾಗಿ ಸ್ವರೂಪವನ್ನ ಕೈಗೊಳ್ತಿದಾವ. ಆ ಹೋರಾಟದ ಪ್ರತಿಭಟನೆಯಲ್ಲಿ ಇವತ್ತು ಗಂಡು ಮೆಟ್ಟಿದ ನಾಡು ಬೈಲಹೊಂಗಲದಲ್ಲಿ ಕೂಡ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಒಂದು ABVP ಕಾರ್ಯಕರ್ತರು, ಅಂದ್ರೆ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರು ಇವತ್ತು ಬೈಲಹೊಂಗಲದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಖಾಂತರ ಇಲ್ಲಿ ಬಂದ್ ಮಾಡುವುದರ ಮುಖಾಂತರ ಆ ಒಂದು ಕೊಲೆ ಮಾಡಿದಂತ ಫಯಾಜ್ ಅಂತಕ್ಕಂಥ ವ್ಯಕ್ತಿಗೆ ಏನು ಗಲ್ಲನ್ನ ಹಾಕಬೇಕು, ಒಂದು ಸೂಕ್ತವಾದಂತಹ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ನೇರವಾಗಿ ಇದನ್ನ ಸವಾಲನ್ನ ಹಾಕ್ತಾ ಇದ್ದಾರೆ. ಒಂದು ABVP ಕಾರ್ಯಕರ್ತರು ಒಂದು ನೂರಾರು ಕಾರ್ಯಕರ್ತರೊಂದಿಗೆ ರಸ್ತೆಯನ್ನು ತಡೆದು ಇವತ್ತು ಪ್ರತಿಭಟನೆಯಲ್ಲಿ ಸರ್ಕಾರಕ್ಕೆ ನೇರವಾಗಿ ಸರ್ಕಾರಕ್ಕೆ ಸವಾಲು ಹಾಕ್ತಿದ್ದಾರೆ. ಈ ವಿದ್ಯಾರ್ಥಿ ಕೊಲೆಗೆ ಸೂಕ್ತವಾದಂತಹ ನ್ಯಾಯ ದೊರಕಬೇಕು. ಕೊಲೆ ಮಾಡಿದಂತಹ ವ್ಯಕ್ತಿ ಫಯಾಜ್ಗೆ ಒಂದು ಸೂಕ್ತವಾದಂತಹ ಒಂದು ನ್ಯಾಯಾಲಯದಲ್ಲಿ ಅವನಿಗೆ ಶಿಕ್ಷೆ ಆಗಬೇಕು, ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಹೇಳಿ ಪ್ರತಿಭಟನಾಕಾರರು ಇವತ್ತು ವ್ಯಕ್ತಪಡಿಸಿದ್ದಾರೆ. ಈ ಹೋರಾಟ ಶಕ್ತಿ, ಈ ಹೋರಾಟ ಹೀಗೆ ನಿರಂತರ ಆಗ್ತದೆ. ಒಂದು ವೇಳೆ ಸರ್ಕಾರ ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಭಟನೆ ಕೊಡ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ರೂಪದೊಳಗೆ ಉಗ್ರವಾದಂತಹ ಹೋರಾಟಗಳು ಆಗ್ತವೆ ಅಂತ ಹೇಳಿ ಪ್ರತಿಭಟನಾಕಾರರು ತಿಳಿಸಿದ್ದಾರೆ. Bureau report, Kittur Kranti TV, cameraman Ganesh Nalawade ಜೊತೆ ಕಿತ್ತೂರು ಕ್ರಾಂತಿ.
BUB ಕಾಲೇಜಿನ ನೇಹಾ ಎಂಬ ವಿದ್ಯಾರ್ಥಿಗೆ ಮೊನ್ನೆ ಆಗಿದ್ದ ಘಟನೆ ನಮಗೆಲ್ಲರಿಗೂ ಗೊತ್ತೈತಿ. ಹಿಂಗೆಲ್ಲ ಆಗೈತಿ ಅಂತಂದ್ರ ಮತ್ತ ಮುಂದೆ ನಮಗೂ ಬರ್ತೈತದ. ನಮಗ ಈಗ ಎಚ್ಚೆತ್ಕೋಬೇಕು ಎಲ್ಲಾರು. ಆಮೇಲೆ ಫಯಾಜನ್ಗೆ ಫಯಾಜನ್ಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು, ಇಲ್ಲಾಂದ್ರೆ ಗುಂಡಾದ್ರೂ ಹಾಕ್ಲೇಬೇಕು ಅವನ್ಗ.
ಅವರಿಗೆ ಅಲ್ಲ, ನನ್ನ ಮಗ ಫಯಾಜ್.
ಈಗ ಈಗ ಆಕ್ಷನ್ ತಗೋಬೇಕಂತ ತಗೋಬೇಕು, ಇಲ್ಲ ಅಂದ್ರೆ ನಮಗೂ ಈಗ ಬರತಿ, ನಮಗೂ ಬರ್ಬೋದ ಮುಂದ. ಯಾಕ ಶಾಲಾ ಕಾಲೇಜ್ ಈಗೆಲ್ಲ ಶಾಲಾ ಕಾಲೇಜ್ಗಳಿಗೆ ಹುಡುಗ್ಯಾರಿದ ಹೆಂಗ್ ಹೋಗ್ಬೇಕು ಹಿಂಗ್ ಮಾಡಿದ್ರ?
ಶಾಲಾ ಕಾಲೇಜ್ ಒಳಗೆ
ಮತ್ತ ಅದಕ್ಕ ಎಲ್ಲಾರು ಸರ್ಕಾರ ಅಂತ ಸರ್ಕಾರ ಯಾರ್ದ ಯಾವ ಸರ್ಕಾರದ ಎಲ್ಲಾರು ಏನ್ ಮಾಡೋದ್ ಗೊತ್ತಿಲ್ಲ. ಈಗ ಈಗ ಆಕ್ಷನ್ ತಗೋಬೇಕು ಈ ಸದ್ಯ, ಇಲ್ಲಾಂದ್ರ ನಾವು ಯಾವತ್ತೂ ಹೋಗಂಗಿಲ್ಲ ಇಲ್ಲಿಂದ ಬಿಟ್ಟ. ಅದಕ್ಕೆ ನಾವ್ ಸ್ಟ್ರೈಕ್ ಮಾಡಾತೀವಿ, ನಾವ್ ಇಲ್ಲಿ ಕುಂದಿರ್ತೇವಿ ಅಷ್ಟ.
ನಿನ್ನೆ ನಡೆದ ಈ ಘಟನೆ ನೋಡಿ ನಮ್ಮ ಮನೆಯೊಳಗೆಲ್ಲ ಕಾಲೇಜಿಗೆ ಕಳ್ಸಾಕ ಸಮೇತ ಅನ್ನಕತ್ತಾರ. ಇವತ್ತು ಹುಬ್ಬಳ್ಳಿ ಬಂದಿದ್ದು ನಾಳೆ ಬೈಲಹೊಂಗಲಕ್ ಬರಂಗಿಲ್ಲ ಅಂತ ಏನ್ ಗ್ಯಾರಂಟಿ? ನಮ್ ಸರ್ಕಾರ ಎಲ್ಲೈತಿ? ಇಂಥದೆಲ್ಲ ಮಾಡಾಕತ್ರ ಮನಿನವ್ರ ಯಾವ ಗ್ಯಾರಂಟಿ ಮ್ಯಾಗ ಕಾಲೇಜ್ ಕಳಿಸ್ಬೇಕು? ಹಿಂಗಾದ್ರ ನಮ್ ಶಿಕ್ಷಣ ವ್ಯವಸ್ಥೆ ಏನಾಗ್ತೈತಿ, ನಮ್ ಭವಿಷ್ಯ ಏನಾಗ್ತೈತಿ ಅಷ್ಟು ಗೊತ್ತಾಗಂಗಿಲ್ಲ. ಏನ ಅದು ಗೌರ್ಮೆಂಟ್ ಸರ್ಕಾರ ಯಾವ ರೀತಿ ಇದನ್ ತಗೋತೈತಿ ಗೊತ್ತಿಲ್ಲ, ಆಕ್ಷನ್ ತಗೋತೈತಿ ಗೊತ್ತಿಲ್ಲ. ಇವತ್ತನ ಅವಂಗ ಗುಂಡಿಟ್ಟರ ಸಾಯಿಸ್ಬೇಕು, ಇಲ್ಲ ನೇಣರ ಹಾಕ್ಬೇಕು ಅಂತ ಹೇಳ್ಬೇಕು.
ಇವತ್ತಿನ ದಿವಸ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಒಳಗಡೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೈಲಹೊಂಗಲ ತಾಲೂಕಾ ಘಟಕದಿಂದ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಮೊನ್ನೆ ಹುಬ್ಬಳ್ಳಿ ಒಳಗಡೆ BV college ಒಳಗಡೆ ಸಹೋದರಿ ನೇಹಾ ಹಿರೇಮಠ್ ಅವಳಿಗೆ ಆದಂತ ಕೃತ್ಯ ಅದು ಅಮಾನವೀಯ ಕೃತ್ಯ. ಅದನ್ನ ನಾವ್ ಯಾರು ತಡ್ಕೊಳ್ಳಕ್ ಆಗೋದಿಲ್ಲ. ಅದು ಎಲ್ಲರ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಆಗಿದೆ. ಅದರಿಂದ ಸಮಾಜದಲ್ಲಿ ಒಂದು ಭಯವಾದ ವಾತಾವರಣ ನಿರ್ಮಾಣ ಆಗಿದೆ. ಎಲ್ಲರೂ ನಮ್ಮ ಮಕ್ಕಳನ್ನ ನಾವ್ ಯಾವ ತರ ಶಾಲೆ ಕಳಿಸ್ಬೇಕು? ಶಾಲೆ ಅಂತಂದ್ರ, ಕಾಲೇಜ್ ಅಂತಂದ್ರ ಅದು ಸಂಸ್ಕಾರ ಕೇಂದ್ರ. ಅಲ್ಲಿ ಹೋಗಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಸಿಗೋದ್ರ ಮೂಲಕ ಅವರ ಏನು ಜೀವನ ಅಭಿವೃದ್ಧಿ ಆಗ್ತದ, ಬೆಳವಣಿಗೆ ಆಗ್ತದ. ಈಗ ಅಲ್ಲಿ ಯಾವ ತರ ಕಳಿಸ್ಬೇಕು ಅನ್ನೋದು ಒಂದು ಮಾನಸಿಕತೆ ಎಲ್ಲರ ಹತ್ರ ಬಂದಿದೆ. ಸರ್ಕಾರ ಈ ಲವ್ ಜಿಹಾದ್ ಮಾಡುವಂತ ದುಷ್ಕರ್ಮಿಗಳ ವಿರುದ್ಧ ಕಡಾಖಂಡಿತವಾಗಿ ಅವ್ರನ್ನ ರಕ್ಷಣೆ ಮಾಡಬಾರ್ದು. ಓಟ ನೀ ಎಷ್ಟು ರಕ್ಷಣೆ ಮಾಡ್ತಿಲ್ಲ ಅಷ್ಟು ಕಡಿಮೆ ಆಗ್ತಾವು. ಇದನ್ನ ಮೊದಲು ತಿಳ್ಕೊ. ಅದ್ರ ಲಕ್ಷ್ಯ ನಮ್ ಕಡೆ ಇರಬಾರ್ದು. ನಾನು ಸರ್ಕಾರದ ಒಂದು ಅತ್ಯುನ್ನತ ಹುದ್ದೆ ಒಳಗದೇನಿ ಅಂತಂದ್ರ ಎಲ್ಲರೂ ಸರ್ಕಾರನ ಆಯ್ಕೆ ಮಾಡಿರ್ತಾರೋ, ಎಲ್ಲರ ರಕ್ಷಣೆ ಮಾಡೋದು ಸರ್ಕಾರದ ಉದ್ದೇಶ ಆಗಿರ್ತೈತಿ. ಅದನ್ನ ನೀ ಮೊದಲು ಸರಿಯಾಗಿ ತಿಳ್ಕೊ ಅಂತ ನಾನು ಸಂಬಂಧಪಟ್ಟ ಸಚಿವರಿಗೆ, ಅಧಿಕಾರಿಗಳಿಗೆ ಹೇಳ್ಕೋಕ ಇಷ್ಟಪಡ್ತೀನಿ.
ಬೇಕು. ಯಾಕಂದ್ರೆ ಫಯಾಜ್ ಅನ್ನುವಂತ ಒಬ್ಬ ದುಷ್ಟ ವಿಕೃತ ಕಾಮಿ, ಅವನನ್ನ ಗಲ್ಲಿಗೇರಿಸಲೇಬೇಕು. ಈಗ ಒಂದ್ 2-3 ದಿನದಲ್ಲಿ ಅವನ್ನ ಯಾವುದೇ ಪರಿಸ್ಥಿತಿಯಿಂದ ಗಲ್ಲಿಗೇರಿಸಿದ್ರೆ ಇನ್ನೊಮ್ಮೆ ಮತ್ತೊಬ್ಬರು ಹೆಣ್ಮಕ್ಳ ಮೇಲೆ ಅಂತ ಅತ್ಯಾಚಾರಗಳು ನಡೆಯೋದಿಲ್ಲ ಅನ್ನುವಂತ ಭಾವನೆಯಿಂದ ನಾವೆಲ್ಲರೂ ಖಂಡಿಸ್ತಾ ಇದೀವಿ. ನಮಗೆ ತ್ರಾಸ ಆದಂಗೆ ಯಾರಿಗೂ ತ್ರಾಸ ಆಗಂಗಿಲ್ಲ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳು ಅಷ್ಟೇ. ಕಾಲೇಜಿಗೆ ನಾವು ಹೆಣ್ಮಕ್ಳನ್ನ ಕಳಿಸಬಾರ್ದು ಅನ್ನುವಂತ ಪರಿಸ್ಥಿತಿ ಒಳಗೆ ನಾವೀಗ ಸೃಷ್ಟಿ ಆಗಕತ್ತೈತಿ. ಕಾಲೇಜ್ ಅಂದ್ರ ಏನು ಅನ್ನೋದನ್ನ ಎಲ್ಲರಿಗೂ ಮನವರಿಕೆ ಆಗುವಂಗ ಇದನ್ನ ಆಗ್ಬೇಕು. ಅದಕ್ಕ ಫಯಾಜನ್ನ ಯಾವುದೇ ಪರಿಸ್ಥಿತಿಯಿಂದಲೂ ಅವನಿಗೆ ಇದನ್ನ.
ಬಲಾತ್ಕಾರವಾಗಿ ಹತ್ಯೆ ಮಾಡಲಾಗಿದೆ. ಕಾಲೇಜಿನ ಒಳಗೆ ಬಂದು ವಿದ್ಯಾರ್ಥಿನಿಯನ್ನು ಹತ್ಯೆ ಮಾಡಲು ಸಾಧ್ಯವಾಗಿ.